ಪ್ರಿಯ ವೀಕ್ಷಕರೇ, Sutta Muttalu ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೆಕೆಂಡ್ಗಳಲ್ಲಿ ಹಣ ವರ್ಗಾವಣೆ, ಬ್ಯಾಂಕ್ ಭೇಟಿ ಇಲ್ಲ, ಕಾಯೋ ಅಗತ್ಯತೆ ಇಲ್ಲ, ನಿಮ್ಮ ಫೋನ್ನಲ್ಲಿ ಕೆಲವೇ ಟ್ಯಾಪ್ಗಳು. ಇದನ್ನು UPI ಅಥವಾ ಏಕೀಕೃತ ಪಾವತಿ ಇಂಟರ್ಫೇಸ್ ಅಂತ ಕರೀತಾರೆ. ಇದು ಭಾರತದ ಡಿಜಿಟಲ್ ಹಣಕಾಸು ಪ್ರಯಾಣದಲ್ಲಿ ಅತ್ಯಂತ ಕ್ರಾಂತಿಕಾರಿ ನಾವೀನ್ಯತೆಯಲ್ಲಿ ಒಂದಾಗಿದೆ ಅಂದರೆ ತಪ್ಪಾಗೋದಿಲ್ಲ. RBI ವಾರ್ಷಿಕ ವರದಿಯ ಪ್ರಕಾರ ರಿಯಲ್ ಟೈಮ್ ಪೇಮೆಂಟ್ ಪ್ರಮಾಣದಲ್ಲಿ 48.5% UPI ಜಾಗತಿಕ ಪ್ರಾಬಲ್ಯವನ್ನು ದೃಢಪಡಿಸಿದೆ. ಅಂದರೆ ಇಡೀ ಪ್ರಪಂಚದಲ್ಲಿ ಈ UPI ಮೂಲಕ 100 ರೂಪಾಯಿ ಟ್ರಾನ್ಸಾಕ್ಷನ್ ಆಗುತ್ತೆ ಅಂದರೆ ಅದರಲ್ಲಿ 48 ರೂಪಾಯಿ ಬರೀ ಭಾರತದ UPIಲೇ ಆಗುತ್ತೆ. ನಿಜವಾಗಿಯೂ ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ? ಇದು ನೆಫ್ಟ್ ಅಥವಾ IMPSಗಿಂತ ಹೇಗೆ ಭಿನ್ನ ಆಗಿದೆ? ಅದು ನಿಜವಾಗಿಯೂ ಎಷ್ಟು ಸುರಕ್ಷಿತವಾಗಿದೆ? ಸಾಂಪ್ರದಾಯಿಕ ಪಾವತಿ ವ್ಯವಸ್ಥೆಗಳಿಗಿಂತ ಅದು ಹೇಗೆ ಭಿನ್ನ ಆಗಿದೆ? ಅದರ ಪ್ರಯೋಜನಗಳು ಏನು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ Sutta Muttalu ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ಸಾಮಾನ್ಯವಾಗಿ ಹೊಸ ತಂತ್ರಜ್ಞಾನ ಬಂದಾಗ ಅಮೇರಿಕ ಮತ್ತು ಚೀನಾ ಮುಂಚೂಣಿಯಲ್ಲಿರ್ತವೆ. ಪ್ರಪಂಚ ಬ್ಲಾಕ್ ಚೈನ್ ಮತ್ತು Web3 ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನಮ್ಮ ಭಾರತ UPI ವ್ಯವಸ್ಥೆಯನ್ನು ಜಾರಿಗೆ ತಗೊಂಬಂತು. ಇವತ್ತು UPI ಕಾರಣದಿಂದಾಗಿ ವೀಸಾ ಮತ್ತು ಮಾಸ್ಟರ್ ಕಾರ್ಡ್ನಂಥ ದೊಡ್ಡ ದೈತ್ಯರ ಮಾರುಕಟ್ಟೆ ಪಾಲು ಕೂಡ ಭಾರತದಂಥ ದೇಶದಲ್ಲಿ ವೇಗವಾಗಿ ಕಡಿಮೆ ಆಗ್ತಾಯಿದೆ. ನಾವು ಆನ್ಲೈನಲ್ಲಿ ಹಣ ವರ್ಗಾವಣೆ ಮಾಡಬೇಕು ಅಂತಂದರೆ ನೆಫ್ಟ್, RTGS, IMPSನಂಥ ಇನ್ಸ್ಟ್ರೂಮೆಂಟ್ನ ಯೂಸ್ ಮಾಡ್ತೀವಿ. ಸ್ಥಳೀಯ ವಹಿವಾಟುಗಳಿಗೆ ಜನ ಅಂಗಡಿಗಳಿಗಾಗಲಿ ಮತ್ತು ಯುಟಿಲಿಟಿ ಬಿಲ್ಗಳು ಕಟ್ಟೋದಕ್ಕೆ ಹಣನ ಕೊಂಡೊಯ್ತಾ ಇದ್ರು. ಇವಾಗ ಚಾಯ್ ಅಂಗಡಿಯಿಂದ ಹಿಡಿದು ಸೂಪರ್ ಮಾರ್ಕೆಟ್ವರೆಗೆ ಎಲ್ಲರೂ ಕೂಡ UPI QR ಕೋಡ್ಗಳನ್ನು ಬಳಸ್ತಾರೆ. UPI use ಮಾಡೋದಕ್ಕೆ ಪಾಸ್ ಮಿಷನ್ ಅವಶ್ಯಕತೆ ಬರೋದಿಲ್ಲ, ಅಂದರೆ ಪಾಯಿಂಟ್ ಆಫ್ ಸೇಲ್ ಮಿಷನ್ ಅಗತ್ಯತೆ ಇದಕ್ಕಿರೋದಿಲ್ಲ. ಕ್ವಿಕ್ ರೆಸ್ಪಾನ್ಸ್ ಕೋಡ್ ಅಂದರೆ QR ಕೋಡನ್ನು ಸ್ಕ್ಯಾನ್ ಮಾಡೋದಕ್ಕೆ ಅಥವಾ ಹಣ ಟ್ರಾನ್ಸ್ಫರ್ ಮಾಡೋದಕ್ಕೆ ಮೊಬೈಲ್ ಡಿವೈಸ್ ಒಂದಿದ್ರೆ ಸಾಕಾಗುತ್ತೆ. ಹಾಗಾದರೆ ಭಾರತವನ್ನು ಪ್ರಸಿದ್ಧಗೊಳಿಸೋದಕ್ಕೆ UPI ಏನು ಮಾಡ್ತಾಯಿದೆ? ಭಾರತೀಯ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಪ್ರಾಥಮಿಕವಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ RBI ನಿಯಂತ್ರಿಸುತ್ತೆ. National Payments Corporation of India NPCI RBI ನಿಯಂತ್ರಿಸೋ ಒಂದು ಅಂಗಸಂಸ್ಥೆ. ಇದು ಒಂದು ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಆಗಿದ್ದು ಇದು RBIನ ಮೇಲ್ವಿಚಾರಣೆ ಮತ್ತು ನಿಯಂತ್ರಣದಲ್ಲಿದೆ. ಈ NPCI ಸಂಸ್ಥೆ ಯೂನಿಫೈಡ್ ಪೇಮೆಂಟ್ ಇಂಟರ್ಫೇಸ್ ಅಂದರೆ UPI ಪ್ಲಾಟ್ಫಾರ್ಮ್ನ ಮೂಲಸೌಕರ್ಯ, ಅಭಿವೃದ್ಧಿ ಮತ್ತು ನಿರ್ವಹಣೆ ನೋಡಿಕೊಳ್ಳುತ್ತೆ. 2016ರ ಏಪ್ರಿಲ್ 11ರಂದು ಪ್ರಾರಂಭವಾದ UPI ಮೂಲತಃ RBI ಮಾಜಿ ಗವರ್ನರ್ ರಘುರಾಮ್ ರಂಜನ್ ಅವರ ಮೆದುಳಿನ ಕೂಸು ಅಂತ ಪರಿಗಣನೆ ಮಾಡಲಾಗುತ್ತೆ. ಇನ್ಫೋಸಿಸ್ ಮಾಜಿ CEO Nandan Nilekani ಅದರ ಪರಿಕಲ್ಪನೆ ಮತ್ತು NPCI ರಚನೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ. UPI IMPSನ ಒಂದು ಅಡ್ವಾನ್ಸ್ಡ್ ವರ್ಷನ್ ಅಂತಲೇ ಹೇಳ್ಬೋದು. UPIನ ಆರ್ಕಿಟೆಕ್ಚರ್ ಮತ್ತು ಟೆಕ್ನಾಲಜಿ IMPSನೇ ಹೋಲುತ್ತೆ. ಹಣವನ್ನು ವರ್ಗಾವಣೆ ಮಾಡೋದಕ್ಕೆ IFSC ಕೋಡ್ನ IMPS use ಮಾಡ್ಕೊಳ್ಳುತ್ತೆ. ಆದರೆ UPI IFSC code ಬದಲಿಗೆ VPA ಅಂದರೆ ವರ್ಚುವಲ್ ಪೇಮೆಂಟ್ ಅಡ್ರೆಸ್ನ ಬಳಸ್ಕೊಳ್ಳುತ್ತೆ. ಇದರಲ್ಲಿ ಯಾವುದೇ ವಿವರಗಳನ್ನು ಹಂಚ್ಕೊಳ್ಳದೆ ನೀವು UPI ID ಅಂತ ಕರೆಯೋ ವರ್ಚುವಲ್ ಪಾವತಿ ವ್ಯವಸ್ಥೆಯಿಂದ ಪಾವತಿ ಮಾಡ್ಬೋದು. ವಾಸ್ತವವಾಗಿ UPI ಒಂದು QR code ಆಧಾರಿತ ವ್ಯವಸ್ಥೆ ಆಗಿದ್ದು ಇದರೊಂದಿಗೆ ವ್ಯಾಪಾರಿ ಪಾವತಿ ವ್ಯವಸ್ಥೆ ಇದೆ. ಅಂದರೆ ನಾವು IMPS ಅಥವಾ IFSC ಅಥವಾ RTGS ಮೂಲಕ ಬರೀ ಹಣ ಮಾತ್ರ ವರ್ಗಾವಣೆ ಮಾಡ್ತೀವಿ. ಆದರೆ ಇದರಲ್ಲಿ ವ್ಯಾಪಾರಿ ಪಾವತಿ ವ್ಯವಸ್ಥೆ ಇರುತ್ತೆ. ಇದು ಇದರ ಯೂನಿಕ್ನೆಸ್. ಇದರಲ್ಲಿ ನೀವು ಸುಲಭವಾಗಿ ಸರಕುಗಳನ್ನು ಖರೀದಿ ಮಾಡ್ಬೋದು ಮತ್ತು ಪಾವತಿ ಮಾಡ್ಬೋದು. NPCI ಪ್ರಕಾರ Paytm ಅಥವಾ ಫೋನ್ಪೇ ಅಂದರೆ TPAPಗಳಂತ ಏನು ಕರಿತೀವಿ, ಇದ್ರ ಜೊತೆಗೆ ಪಾಲುದಾರಿಕೆಯನ್ನು NPCI ಹೊಂದಿದೆ. Paytm ಮತ್ತು ಫೋನ್ಪೇನಂಥ ಅಪ್ಲಿಕೇಶನ್ಗಳು ಏನು ಮಾಡುತ್ತೆ, NPCI ಒದಗಿಸೋ UPI ಇನ್ಫ್ರಾಸ್ಟ್ರಕ್ಚರ್ನ ಬಳಸ್ಕೊಂಡು ಬಳಕೆದಾರರಿಗೆ UPI transaction ಮಾಡೋದಕ್ಕೆ ಅನುವು ಮಾಡಿಕೊಡುತ್ತೆ. ಇಲ್ಲಿ RTGS, NEFT, IMPS ಇವುಗಳು UPIಗಿಂತ ಸ್ವಲ್ಪ ಭಿನ್ನವಾಗಿದ್ದಾವೆ. ಇಲ್ಲಿ NEFT ಅಂತಂದರೆ ರಾಷ್ಟ್ರೀಯ ಎಲೆಕ್ಟ್ರಾನಿಕ್ ನಿಧಿ ವರ್ಗಾವಣೆ. ಇದು ಭಾರತದಲ್ಲಿ ಬ್ಯಾಂಕ್ಗಳ ನಡುವೆ ಎಲೆಕ್ಟ್ರಾನಿಕ್ ರೂಪದಲ್ಲಿ ಹಣವನ್ನು ವರ್ಗಾವಣೆ ಮಾಡೋದಕ್ಕೆ ಇರೋ ಒಂದು ಪಾವತಿ ವ್ಯವಸ್ಥೆ. ಇದರಲ್ಲಿ RBI ಪ್ರತಿ ಅರ್ಧ ಗಂಟೆಗೊಮ್ಮೆ ಬ್ಯಾಚ್ ವೈಸ್ ಪೇಮೆಂಟನ್ನು ಪ್ರೋಸೆಸ್ ಮಾಡುತ್ತೆ. ಇದರಲ್ಲಿ ಯಾವುದೇ ಮಿನಿಮಮ್ ಟ್ರಾನ್ಸ್ಫರ್ ಲಿಮಿಟ್ ಅಂತ ಏನಿರೋದಿಲ್ಲ. ಇನ್ನು ಹೈ ವ್ಯಾಲ್ಯೂ ಟ್ರಾನ್ಸಾಕ್ಷನ್ನ ತತ್ಕ್ಷಣಕ್ಕೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಇರೋ ಇನ್ನೊಂದು ವ್ಯವಸ್ಥೆ ಅಂತ ಅಂದರೆ RTGS, real time gross settlement. ಇದು 2 ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚು ಟ್ರಾನ್ಸಾಕ್ಷನ್ ಮಾಡೋದಕ್ಕೆ ಅನುವು ಮಾಡಿಕೊಡುತ್ತೆ. IMPS immediate payment ಸರ್ವಿಸನ್ನು ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ NPCI ಪ್ರಾರಂಭ ಮಾಡುತ್ತೆ. ಇದನ್ನು ಕೂಡ ಭಾರತೀಯ ರಿಸರ್ವ್ ಬ್ಯಾಂಕ್ ಕಂಟ್ರೋಲ್ ಮಾಡುತ್ತೆ. ಇದು IMPSನಲ್ಲಿ ಭಾಗವಹಿಸೋ ಬ್ಯಾಂಕ್ಗಳ ನಡುವೆ ದಿನದ 24 ಗಂಟೆಗಳು, ವಾರಾಂತ್ಯಗಳು ಮತ್ತು ರಜಾದಿನಗಳು ಸೇರಿದಂತೆ ವಾರದ 7 ದಿನಗಳು ಕೂಡ ಇಮಿಡಿಯೇಟ್ ಮನಿ ಟ್ರಾನ್ಸ್ಫರ್ ಮಾಡ್ಬೋದು. ಆದರೆ ಇದರ ಅಂಡರಲ್ಲಿ ಟ್ರಾನ್ಸ್ಫರ್ ಮಾಡಲಿಕ್ಕೆ ಲಿಮಿಟ್ ಇದೆ, 2 ಲಕ್ಷದವರೆಗೂ ಮಾಡ್ಬೋದು. ಇವುಗಳನ್ನು ಒಂದೇ ವ್ಯವಸ್ಥೆಯಲ್ಲಿ ಇಂಟಿಗ್ರೇಟ್ ಯಾಕೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಂದರೆ, ಪ್ರತಿದಿನ ಕೋಟಿಗಟ್ಟಲೆ ಯೂಸರ್ಸ್ ಇದರಲ್ಲಿ ರಿಜಿಸ್ಟರ್ ಆಗ್ತಾರೆ, ಟ್ರಾನ್ಸಾಕ್ಷನ್ ನಡೆಯುತ್ತೆ. ಭಾರತದಂಥ ಬೆಳೆಯುತ್ತಿರೋ ರಾಷ್ಟ್ರದಲ್ಲಿ ಇವುಗಳನ್ನ ಮೈಗ್ರೇಟ್ ಮಾಡೋದಾಗಲಿ ಮತ್ತು ಇಂಟಿಗ್ರೇಟ್ ಮಾಡೋದಾಗಲಿ ಕಷ್ಟ. ಆದರೆ UPI ಎಲ್ಲ ಪಾವತಿ ವ್ಯವಸ್ಥೆಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಇಂಟಿಗ್ರೇಟ್ ಮಾಡ್ಕೊಂಡಿದೆ ಅಂದರೆ ತಪ್ಪಾಗಲ್ಲ. ನೀವು ಎಲ್ಲ ಬ್ಯಾಂಕ್ ಖಾತೆಯನ್ನು ಒಂದೇ UPI IDಯೊಂದಿಗೆ ಲಿಂಕ್ ಮಾಡ್ಬೋದು. ನೀವು ವ್ಯಾಪಾರಿಗೆ ಹಣ ನೀಡ್ಬೋದು, ನೀವು ಯಾರಿಂದನಾದರೂ ಹಣ ತಗೋಬೋದು. ಆದರೆ ನಿಮ್ಮ ಬ್ಯಾಂಕ್ನಲ್ಲಿ ನೋಂದಾವಣಿಯಾಗಿರೋ ಮೊಬೈಲ್ ಸಂಖ್ಯೆ ನಿಮ್ಮ ಮೊಬೈಲ್ನಲ್ಲಿರಬೇಕಷ್ಟೆ. ಈ ಎಲ್ಲ ವ್ಯವಸ್ಥೆಗಳಲ್ಲಿ ನೀವು ತಕ್ಷಣ ಆನ್ಲೈನಲ್ಲಿ ಹಣ ವರ್ಗಾವಣೆ ಮಾಡ್ಬೋದು. ಇಲ್ಲಿ ನಡೆಯೋ ಟ್ರಾನ್ಸಾಕ್ಷನಲ್ಲಿ ಫಲಾನುಭವಿಗಳಿಗೆ ಹಣ ಸರಿಯಾಗಿ ವರ್ಗಾವಣೆ ಆಗಬೇಕು ಅಂತಂದರೆ ಬ್ಯಾಂಕ್ ಗ್ರಾಹಕರ ಸುರಕ್ಷತೆಗೋಸ್ಕರ ಕೂಲಿಂಗ್ ಪೀರಿಯಡ್ ಅಂತ ಇಟ್ಟಿರುತ್ತೆ. ಈ ಕೂಲಿಂಗ್ ಪೀರಿಯಡಲ್ಲಿ ಬ್ಯಾಂಕ್ಗಳು SMS ಮೂಲಕ ಮತ್ತು ಇಮೇಲ್ ಮೂಲಕ ಗ್ರಾಹಕರ ಇರುವಿಕೆಯನ್ನು ಕನ್ಫರ್ಮ್ ಮಾಡ್ಕೊಂಡ ನಂತರ ಟ್ರಾನ್ಸಾಕ್ಷನ್ಗೆ ಅನುವು ಮಾಡಿಕೊಡ್ತವೆ. ವಾಸ್ತವವಾಗಿ ನಾವು ನೆಟ್ ಬ್ಯಾಂಕಿಂಗ್ ಮೂಲಕ ಹಣ ವರ್ಗಾವಣೆ ಮಾಡಬೇಕು ಅಂತಂದರೆ ಈ ಬಹು ಹಂತಗಳನ್ನು ಅನುಸರಿಸಲೇಬೇಕಾಗುತ್ತೆ. ನಾವು OTPಗೋಸ್ಕರ ಕಾಯಬೇಕಾಗುತ್ತೆ. ಗ್ರಾಹಕರ ಕನ್ಫರ್ಮೇಷನ್ ಇಲ್ಲದೆ ಬ್ಯಾಂಕ್ ಹಣ ವರ್ಗಾವಣೆ ಮಾಡೋದಿಲ್ಲ. ಈ ಎಲ್ಲ ವಿಷಯಗಳಿಗೆ ಪರಿಹಾರವನ್ನು ಕಂಡುಹಿಡಿಯಲಿಕ್ಕೋಸ್ಕರ UPI ಜಾರಿಗೆ ಬಂದಿದ್ದು. UPI ಮೂಲತಃ ಒಂದು ಪೇಮೆಂಟ್ ಪ್ರೊಸೆಸರ್ ಆಗಲಿ ಅಥವಾ ಪೇಮೆಂಟ್ ಗೇಟ್ವೇ ಆಗಲಿ ಅಲ್ಲ. ಇದು ಪೇಮೆಂಟ್ ಟ್ರಾನ್ಸ್ಫರ್ಗೆ ಇನ್ಫ್ರಾಸ್ಟ್ರಕ್ಚರ್ನ ಒದಗಿಸೋದ್ರ ಮೂಲಕ ರಿಯಲ್ ಟೈಮ್ನಲ್ಲಿ ಬ್ಯಾಂಕ್ ಟು ಬ್ಯಾಂಕ್ ವರ್ಗಾವಣೆಯನ್ನು ಸುಗಮಗೊಳಿಸಲಿಕ್ಕಿರ್ತಕ್ಕಂಥ ಒಂದು ವ್ಯವಸ್ಥೆ ಅಷ್ಟೇ. ಇದು ವೀಸಾ ಅಥವಾ Master card, credit card processor ಥರ ಟ್ರೆಡಿಷನಲ್ ಆಗಿ ಯಾವುದೇ ಪೇಮೆಂಟ್ಸ್ನ ಇದು ಪ್ರೋಸೆಸ್ ಮಾಡೋದಿಲ್ಲ. ಮೊಬೈಲ್ ಫೋನ್ ಬಳಸ್ಕೊಳ್ಳೋದ್ರ ಮೂಲಕ ರಿಯಲ್ ಟೈಮ್ ಟ್ರಾನ್ಸ್ಫರ್ ಮಾಡೋದಕ್ಕೆ ಬ್ಯಾಂಕ್ಗಳ ಮಧ್ಯೆ ಇದು ನೆಟ್ವರ್ಕ್ ಥರ ಕೆಲಸ ಮಾಡುತ್ತೆ. ಮೂಲತಃ UPI technically ಈ ಥರ ವರ್ಕ್ ಆಗುತ್ತೆ. ಇವಾಗ ನಾನು ABC ಬ್ಯಾಂಕಲ್ಲಿ ಅಕೌಂಟ್ ಇಟ್ಕೊಂಡಿದ್ದೀನಿ. ನಮ್ಮ ಸ್ನೇಹಿತ XYZ ಬ್ಯಾಂಕಲ್ಲಿ ಅಕೌಂಟ್ ಇಟ್ಕೊಂಡಿದ್ದಾನೆ. ನಾನು PSP ಅಂದರೆ ಪೇಮೆಂಟ್ ಸರ್ವಿಸ್ ಪ್ರೊವೈಡರ್ ಆಗಿರೋ ಫೋನ್ಪೇಯನ್ನು ಓಪನ್ ಮಾಡ್ತೀನಿ. ಓಪನ್ ಮಾಡಿ ಮೊಬೈಲ್ ನಂಬರ್ ಎಂಟ್ರಿ ಮಾಡ್ತೀನಿ. ಇಲ್ಲ ಮೊಬೈಲ್ ಎದುರುಗಡೆ ಇದ್ದರೆ QR ಕೋಡನ್ನು ಸ್ಕ್ಯಾನ್ ಮಾಡ್ತೀನಿ. ನಾನು ಕಳಿಸ್ಬೇಕಾಗಿರೋ ಅಮೌಂಟ್ ಎಷ್ಟು ಮತ್ತು ಯಾವ ಅಕೌಂಟ್ನಿಂದ ಡೆಬಿಟ್ ಆಗಬೇಕು ಅನ್ನೋದನ್ನು ಸೆಲೆಕ್ಟ್ ಮಾಡ್ತೀನಿ. ಫೈನಲಿ ಅದು ಪಿನ್ ಕೇಳುತ್ತೆ. ನಾನು 4ರಿಂದ 6 ಅಂಕಿ ಪಿನ್ ಕೋಡನ್ನು ಎಂಟ್ರಿ ಮಾಡ್ತೀನಿ. ನಾನು ಬಳಸಿದ ಪಿನ್ ನಂಬರ್ನ ದೃಢೀಕರಿಸಿದ ತಕ್ಷಣ ಫೋನ್ಪೇ ಟ್ರಾನ್ಸಾಕ್ಷನ್ ಡೀಟೇಲ್ಸ್ನ ಎನ್ಕ್ರಿಪ್ಟ್ ಮಾಡುತ್ತೆ ಮತ್ತು ನನ್ನ ರಿಕ್ವೆಸ್ಟನ್ನು NPCI UPI ಸ್ವಿಚ್ಗೆ ಅದು ಫಾರ್ವರ್ಡ್ ಮಾಡುತ್ತೆ. ನಂತರ NPCI switch ರಿಕ್ವೆಸ್ಟನ್ನು ನಾನು ಯಾವ ಬ್ಯಾಂಕನ್ನು ಸೆಲೆಕ್ಟ್ ಮಾಡಿರ್ತೀನೋ ಆ ಬ್ಯಾಂಕಿಗೆ ಕಳಿಸ್ಕೊಡುತ್ತೆ. ನಾನು ಫೋನ್ಪೇನಲ್ಲಿ ಸೆಲೆಕ್ಟ್ ಮಾಡಿರೋ ಬ್ಯಾಂಕು ನನ್ನ ಬ್ಯಾಲೆನ್ಸ್ನ ವೆರಿಫೈ ಮಾಡಿ ಎನ್ಕ್ವೈರಿ ಸಕ್ಸಸ್ ಆದರೆ ನನ್ನ ಬ್ಯಾಂಕ್ನಿಂದ ಹಣ ಡೆಬಿಟ್ ಆಗುತ್ತೆ. ನಾನು ಸೆಲೆಕ್ಟ್ ಮಾಡಿರೋ ABC ಬ್ಯಾಂಕ್ನಿಂದ ಹಣ ಡೆಬಿಟ್ ಆದ ತಕ್ಷಣ NPCIಗೆ ಅದು ದೃಢೀಕರಿಸುತ್ತೆ. ನಂತರ NPCI ಹಣವನ್ನು ಕ್ರೆಡಿಟ್ ಮಾಡೋದಕ್ಕೆ PSP ಮೂಲಕ ಸೂಚನೆ ಕೊಡುತ್ತೆ. ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆದ ತಕ್ಷಣ ಹಣವನ್ನು ಸ್ವೀಕರಿಸಿದವರು ಮತ್ತು ಕಳಿಸಿದವರು ಇಬ್ಬರಿಗೂ SMS ಮೂಲಕ ಮೆಸೇಜನ್ನು ಕಳಿಸಲಾಗುತ್ತೆ. ಇಷ್ಟೆಲ್ಲ ಪ್ರೋಸೆಸ್ ಟೆಕ್ನಿಕಲಿ ಕಣ್ಣು ಮಿಟುಕಿಸೋಷ್ಟ್ರಲ್ಲಾಗುತ್ತೆ. UPIಯನ್ನು ಪ್ರಪಂಚದಾದ್ಯಂತ ವ್ಯಾಪಕವಾಗಿ ಬಳಸಲಾಗುವ ಇತರ ಪಾವತಿ ವ್ಯವಸ್ಥೆಗಳೊಂದಿಗೆ ಹೋಲಿಸೋದಾದರೆ ಪ್ರತಿಯೊಂದು ಸಿಸ್ಟಮು ಕೂಡ ಒಂಥರ ಡಿಫ್ರೆಂಟ್ ಸ್ಟ್ರಕ್ಚರ್ನ ಇಟ್ಕೊಂಡಿದ್ದಾವೆ. ಆದರೆ ಅವುಗಳ ಅಂತಿಮ ಗುರಿ ಮಾತ್ರ ಸೀಮ್ಲೆಸ್ ಮನಿ ಟ್ರಾನ್ಸ್ಫರೇ ಆಗಿರುತ್ತೆ. ಗ್ಲೋಬಲ್ ಪೇಮೆಂಟ್ಸ್ ಲ್ಯಾಂಡ್ಸ್ಕೇಪಲ್ಲಿ ಮನೆ ಮಾತಾಗಿರೋ ಪೇಪಾಲ್ ಇಂದು ಡಿಜಿಟಲ್ ವ್ಯಾಲೆಟ್ ಆಗಿ, ಪೇಮೆಂಟ್ ಗೇಟ್ವೇ ಆಗಿ, ಪೇಮೆಂಟ್ ಪ್ರೊಸೆಸರ್ ಆಗಿ ಕೆಲಸ ಮಾಡುತ್ತೆ. ಡಿಜಿಟಲ್ ವ್ಯಾಲೆಟ್ ಆಗಿ ಕೆಲಸ ಮಾಡೋ ಪೇಪಾಲ್ ಬಳಕೆದಾರರಿಗೆ ಹಣವನ್ನು ಸಂಗ್ರಹಿಸೋದಕ್ಕೆ ಮತ್ತು ಭವಿಷ್ಯದಲ್ಲಿ ಖರೀದಿಗಳನ್ನು ಮಾಡೋದಕ್ಕೆ, ಟ್ರಾನ್ಸ್ಫರ್ ಮಾಡೋದಕ್ಕೆ ಅಲೋ ಮಾಡುತ್ತೆ. ಇದು ಪೇಮೆಂಟ್ ಗೇಟ್ವೇ ಆಗಿ ಮರ್ಚೆಂಟ್ಸ್ ಮತ್ತು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ನ ಕಮ್ಯುನಿಕೇಟ್ ಮಾಡುತ್ತೆ. ಆದರೆ ಪೇಪಾಲ್ ಬ್ಯಾಂಕುಗಳ ಮಧ್ಯೆ ಹಣವನ್ನು ಟ್ರಾನ್ಸ್ಫರ್ ಮಾಡೋದಕ್ಕಿಂತ ಮೊದಲೇ ತನ್ನ ವ್ಯಾಲೆಟ್ನಲ್ಲಿ ಹಿಡಿದಿಟ್ಕೊಳ್ಳುತ್ತೆ. UPI ಮತ್ತು ಪೇಪಾಲ್ಗಿರೋ ಡಿಫ್ರೆನ್ಸ್ ಏನಂದರೆ, UPI ಯಾವುದೇ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಹಿಡಿದಿಟ್ಕೊಳ್ಳದೆ ಇದು ಇಮಿಡಿಯೇಟ್ ಬ್ಯಾಂಕ್ ಟು ಬ್ಯಾಂಕ್ ಟ್ರಾನ್ಸ್ಫರ್ನ is ಮಾಡುತ್ತೆ. ಉದಾಹರಣೆಗೆ ಪೇಪಾಲ್ ಬಳಸಿ ನಾವು ಯಾವುದೇ ಟ್ರಾನ್ಸ್ಫರ್ ಮಾಡಬೇಕು ಅಂತಂದರೆ ಡೆಬಿಟ್ ಕಾರ್ಡ್ ಮತ್ತು ಕ್ರೆಡಿಟ್ ಕಾರ್ಡ್ ಎರಡನ್ನೂ ಕೂಡ ಪೇಪಾಲ್ಗೆ ಲಿಂಕ್ ಮಾಡಬೇಕಾಗುತ್ತೆ. ನಾವು ಪೇಮೆಂಟ್ ಮಾಡಿದ ತಕ್ಷಣ ಅದು ಪೇಪಾಲ್ ಬ್ಯಾಲೆನ್ಸ್ಗೆ ಹೋಗಿ ಅಲ್ಲಿ ಲ್ಯಾಂಡ್ ಆಗುತ್ತೆ. ಅಲ್ಲಿಂದ ನಾವು ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡ್ಬೋದು, ಇಲ್ಲ ಪರ್ಚೇಸ್ ಮಾಡ್ಬೋದು. ಚೈನಾದಲ್ಲಿ ಅಲಿಪೇ ಅಂತ ಒಂದು ಪೇಮೆಂಟ್ ಸಿಸ್ಟಮ್ ಇದೆ. ಅಲ್ಲಿ ಆನ್ಲೈನ್ ಶಾಪಿಂಗ್ ಮಾಡೋದ್ರಿಂದ ಹಿಡಿದು ಅಂಗಡಿಗಳಲ್ಲಿ QR code ಬಳಸಿ ಪೇಮೆಂಟ್ ಮಾಡೋದಕ್ಕೆ ವೈಡಾಗಿ ಯೂಸ್ ಮಾಡಲಾಗುತ್ತೆ. ಅಮೇರಿಕಾದಲ್ಲಿ ಜನಪ್ರಿಯ ಆಗಿರೋ social P2P payment platform Venmo, ಇದರಲ್ಲೂ ಕೂಡ ಡೆಬಿಟ್ ಕಾರ್ಡ್ ಮತ್ತು ಕ್ರೆಡಿಟ್ ಕಾರ್ಡನ್ನು ಲಿಂಕ್ ಮಾಡಲಾಗುತ್ತೆ. ಈ ಅಪ್ಲಿಕೇಶನಲ್ಲಿ ಟ್ರಾನ್ಸಾಕ್ಷನ್ ಮಾಡಬೇಕಾದ್ರೆ ಸೋಷಿಯಲ್ ಫೀ ಅಂತ ಬಳಕೆದಾರರಿಗೆ ಇದು ಚಾರ್ಜ್ ಮಾಡುತ್ತೆ. ಪೇಪಾಲ್ನಂತೆ ಇದು ಕೂಡ ಬ್ಯಾಂಕಿಗೆ ಹಣ ವರ್ಗಾವಣೆ ಆಗೋವರೆಗೂ ವೆನ್ಮೋ ಬ್ಯಾಲೆನ್ಸ್ನಲ್ಲಿ ಹಣವನ್ನು ಹಿಡಿದಿಟ್ಕೊಳ್ಳುತ್ತೆ. ಪ್ರಪಂಚದ ಈ ಎರಡು PSPಗಳಿಗೆ ಕಂಪೇರ್ ಮಾಡಿದರೆ UPI ಯಾವುದೇ ಬ್ಯಾಲೆನ್ಸನ್ನು ಹಿಡಿದಿಟ್ಕೊಳ್ಳದೇ ಇರೋ ಕಾರಣ ಇದು ಸಾಕಷ್ಟು ಜನಪ್ರಿಯ ಆಗಿದೆ. ಭಾರತದಲ್ಲಿ UPI platform ಕಂಪ್ನಿಗಳು ಟ್ರಾನ್ಸಾಕ್ಷನ್ ಮೇಲೆ ಗ್ರಾಹಕರಿಗೆ ಯಾವುದೇ ಚಾರ್ಜಸ್ಸನ್ನು ಮಾಡೋದಿಲ್ಲ. ಹಾಗಾದರೆ ಇವುಗಳು ಇನ್ಕಮ್ನ ಹೇಗೆ ಮಾಡ್ತವೆ? UPI platform ಕಂಪ್ನಿಗಳು ಬೇರೆ ಬೇರೆ ಸರ್ವಿಸ್ ಪ್ರೊವೈಡರ್ಸ್ ಜೊತೆಗೆ ಟೈಅಪ್ ಮಾಡ್ಕೊಂಡಿರ್ತವೆ. For example, mobile recharge, bill payment ಮತ್ತು DTH recharge ಈ ಥರದ ಸರ್ವಿಸ್ ಕೊಡೋದಕ್ಕೆ ಆಯಾ ಕಂಪ್ನಿಗಳಿಗೆ ಚಾರ್ಜ್ ಮಾಡ್ತವೆ. ಕೆಲವೊಂದು UPI ಪ್ಲಾಟ್ಫಾರ್ಮ್ಗಳು ಕಸ್ಟಮರ್ಗಳಿಗೆ ಸ್ಪೆಷಲ್ ಆಫರ್ ಕೊಡೋದ್ರ ಮೂಲಕ ಆನ್ಯುವಲ್ ಸಬ್ಸ್ಕ್ರಿಪ್ಷನ್ಗೆ ಅಪ್ರೋಚ್ ಮಾಡುತ್ತೆ. ಈ ಮೂಲಕ ಆದಾಯ ಗಳಿಸುತ್ತೆ. ಇನ್ನು ಕೆಲವು ಬ್ಯಾಂಕ್ಗಳ ಜೊತೆ ಟೈಅಪ್ ಮಾಡಿ ಪರ್ಸನಲ್ ಲೋನ್ ಮತ್ತು ಬಿಸ್ನೆಸ್ ಲೋನ್ ಪ್ರೊವೈಡ್ ಮಾಡೋದ್ರ ಮೂಲಕ ಬರೋ ಒಂದು ಬಡ್ಡಿಯಿಂದ ಆದಾಯ ಗಳಿಸ್ತವೆ.
ಇವರಿಗಿರೋ ಮುಖ್ಯವಾದ ಆದಾಯ ಅಂದರೆ ಇವ್ರ ಹತ್ರ ಲಾರ್ಜ್ ಯೂಸರ್ ಡೇಟಾ ಇರುತ್ತೆ. ಈ ಕಂಪ್ನಿಗಳು ಮಾರ್ಕೆಟ್ ಟ್ರೆಂಡ್ನ ಅನಲೈಸ್ ಮಾಡೋದ್ರ ಮೂಲಕ ಮಾರ್ಕೆಟಿಂಗ್ ಕಂಪ್ನಿಗಳಿಗೆ ಡೇಟಾ ಸೇಲ್ ಮಾಡ್ಕೊಳ್ಳುತ್ತೆ. ಇದರಿಂದ ಇನ್ಕಮ್ ಮಾಡುತ್ತೆ. ಬ್ರ್ಯಾಂಡ್ ಕೂಪನ್ಗಳು ಅಂದರೆ ಈ ಕ್ಯಾಶ್ ಬ್ಯಾಕ್ ಅಂತ ಹೇಳ್ತೀವಿ. ಕ್ಯಾಶ್ ಬ್ಯಾಕ್ ಕೊಡೋದ್ರ ಮೂಲಕ, ಪಾಯಿಂಟ್ ಆಫ್ ಸೇಲ್ ಅಥವಾ POS ಮಿಷನ್ಗಳ ಸರ್ವಿಸ್ ಕೊಡೋದ್ರ ಮೂಲಕ, ವ್ಯಾಪಾರಿಗಳ ವ್ಯಾಲೆಟ್ ಮೇಲೆ ಇಂಟರ್ಚೇಂಜ್ ಶುಲ್ಕ ವಿಧಿಸೋದ್ರ ಮೂಲಕ ಇವುಗಳು ಇನ್ಕಮನ್ನು ಜನರೇಟ್ ಮಾಡ್ತವೆ. ವೀಕ್ಷಕರೇ, ಭಾರತದ ಒಳಗೆ ಬ್ಯಾಂಕುಗಳ ಮಧ್ಯೆ ನಡೆಯೋ ವ್ಯವಹಾರಕ್ಕೆ ನಾವು ಹೇಗೆ IFSC code use ಮಾಡ್ತೀವೋ ಹಾಗೆ ಬ್ಯಾಂಕ್ಗಳ ಮಧ್ಯೆ ಅಂತಾರಾಷ್ಟ್ರೀಯವಾಗಿ ನಡೀತಕ್ಕಂಥ ವಹಿವಾಟುಗಳಿಗೆ ಸ್ವಿಫ್ಟ್ ಕೋಡನ್ನು ಯೂಸ್ ಮಾಡ್ಕೋಬೇಕಾಗುತ್ತೆ. ಉಕ್ರೇನ್ ರಷ್ಯಾ ಯುದ್ಧದಲ್ಲಿ ಅಮೆರಿಕ ರಷ್ಯಾದ ಮೇಲೆ ಸ್ವಿಫ್ಟನ್ನು ನಿಷೇಧಿಸುತ್ತೆ. ಇದರರ್ಥ ರಷ್ಯಾದ ಎಲ್ಲ ಬ್ಯಾಂಕುಗಳು ಸ್ವಿಫ್ಟ್ ಪಾವತಿ ವ್ಯವಸ್ಥೆಯಿಂದ ಹೊರಗಿದ್ವು. ಇದರಿಂದ ರಷ್ಯಾವನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಿಂದ ಸಂಪೂರ್ಣವಾಗಿ ಕಟ್ಟಾಕಲಾಯಿತು. ಜನರು ವ್ಯವಹಾರ ಮಾಡಲಿಕ್ಕೆ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿದರು. ಆದರೆ UPIಯನ್ನು ಪ್ರಪಂಚದಾದ್ಯಂತ ಉತ್ತಮವಾಗಿ ಕಾರ್ಯಗತಗೊಳಿಸಿದರೆ ಭಾರತ ಈ ಎಲ್ಲ ವಿಷಯಗಳಿಂದ ಸುರಕ್ಷಿತವಾಗಿರುತ್ತೆ ಅನ್ನೋದನ್ನು ನಾವಿಲ್ಲಿ ಮರಿಬಾರ್ದು. ವೀಕ್ಷಕರೇ, ಇವತ್ತು ಟೆಕ್ನಾಲಜಿ ಎಷ್ಟು ಮುಂದುವರಿತಾ ಇದೆಯೋ ಅಷ್ಟೇ ಪ್ರಮಾಣದಲ್ಲಿ ವಂಚನೆಗಳು ಜಾಸ್ತಿ ಆಗ್ತಾಯಿದೆ. UPI platform ಇದರಿಂದ ಹೊರತಾಗೇನಿಲ್ಲ. ಫಿಶಿಂಗ್ ಮತ್ತು ವಂಚನೆಗಳ ಬಗ್ಗೆ ಜಾಗರೂಕರಾಗಿರಿ. ವಂಚನೆ ಮಾಡೋರು ಬ್ಯಾಂಕ್ ಪ್ರತಿನಿಧಿಗಳಂತೆ ವರ್ತಿಸಿ UPI ಪಿನ್ಗಳು ಮತ್ತು OTPಗಳಂಥ ಸೂಕ್ಷ್ಮ ಮಾಹಿತಿಯನ್ನು ಕದಿಯೋದಕ್ಕೆ ಸಾಕಷ್ಟು ಸಾಧ್ಯತೆಗಳಿರ್ತವೆ. ವಿಶ್ವಾಸಾರ್ಹ ಅಲ್ಲದ ಮೂಲಗಳಿಂದ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡೋದನ್ನು ತಪ್ಪಿಸಿ. ನಿಮ್ಮ ಫೋನನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ಸ್ಟ್ರಾಂಗ್ ಪಾಸ್ವರ್ಡ್ ಮತ್ತು ಬಯೋಮೆಟ್ರಿಕ್ ಬಳಸಿ. ವಂಚನೆಯ ಅನುಮಾನ ಬಂದರೆ ರಾಷ್ಟ್ರೀಯ ಸೈಬರ್ ಅಪರಾಧ ವರದಿ ಮಾಡೋ ಪೋರ್ಟಲ್ cybercrime.gov.in ಇದಕ್ಕೆ ದೂರು ಸಲ್ಲಿಸಿ ಅಥವಾ ಸಹಾಯವಾಣಿ 1930ಗೆ ಕರೆ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.